ಒಂದು ಹಳ್ಳಿಯಲ್ಲಿದ್ದ ಅಣ್ಣಯ್ಯ ಎಂಬ ರೈತನು ಪೀಳಿಗೆಯಿಂದ ಬಂದ ಭೂಮಿಯನ್ನು ಬೆಳೆಸುತ್ತಿದ್ದ. ಅವನ ಜೀವನವೇ ಹೊಲ, ಎತ್ತು, ಬಿತ್ತನೆ ಮತ್ತು ಬೆಳೆ. ಅವನ ಕನಸು ತನ್ನ ಮಕ್ಕಳಿಗೆ ಉತ್ತಮ ಶಿಕ್ಷಣ, ಮನೆಮಂದಿಗೆ ಉತ್ತಮ ಜೀವನ ನೀಡುವುದು. ಆದರೆ ಕನಸುಗಳು ಬೆಳೆಯುವ ಮೊದಲು ಅವು ಒಣಗುತ್ತಿದ್ದವು. ಒಮ್ಮೆ ಮಳೆಯೇ ಬರಲಿಲ್ಲ. ಬಿತ್ತಿದ ಬೀಜ ಒಣಗಿತು. ಈ ವರ್ಷ ಹೊಟ್ಟೆ ತುಂಬಲು ಏನು ಮಾಡಲಿ ಎಂದು ಅಣ್ಣಯ್ಯ ತಲೆಕೆಡಿಸಿಕೊಂಡ. ಬಿತ್ತನೆಗೆ ಬೀಜ, ರಾಸಾಯನಿಕ ಗೊಬ್ಬರ, ಡೀಸೆಲ್ ಬೇಕು. ಬ್ಯಾಂಕಿನ ಬಾಗಿಲಲ್ಲಿ ನಿಂತು ಬೇಡಿಕೊಳ್ಳುತ್ತಿದ್ದ. ಕೆಲವೊಮ್ಮೆ ಸಾಲಗಾರರ ಹಸ್ತದಲ್ಲೂ ಸಿಲುಕುತ್ತಿದ್ದ. ಮುಂದಿನ ಬೆಳೆ ಬಂದರೆ ತೀರಿಸುತ್ತೇನೆ ಎಂಬ ನಿರೀಕ್ಷೆಯೇ ಅವನ ನಂಬಿಕೆ. ಒಮ್ಮೆ ಬೆಳೆ ಚೆನ್ನಾಗಿ ಬಂದಾಗ ಮಾರುಕಟ್ಟೆಗೆ ಕೊಂಡೊಯ್ಯಲು ಶುರು ಮಾಡಿದ. ಆದರೆ ಬೆಲೆ ತುಂಬ ಕಡಿಮೆ. ವ್ಯಾಪಾರಿಗಳು ಅವನ ಕಷ್ಟವನ್ನು ಲೆಕ್ಕಿಸದೆ, ಇಷ್ಟು ಮಾತ್ರ ಕೊಡ್ತೀವಿ, ಬೇಕಿದ್ರೆ ಮಾರು, ಇಲ್ಲವಾದ್ರೆ ಬಿಡು ಎಂದರು. ಹೊಲದಲ್ಲಿ ಬೆಳೆದ ಅಕ್ಕಿ ಜೊತೆ ಅವನ ಕಣ್ಣೀರು ಮಿಶ್ರವಾಗಿ ಮಣ್ಣಿನ ಮೇಲೆ ಬೀಳತೊಡಗಿತು. ದಿನವಿಡೀ ಹೊಲದಲ್ಲಿ ದುಡಿಯುತ್ತಿದ್ದ ಅಣ್ಣಯ್ಯನಿಗೆ ಆರೋಗ್ಯ ಸಮಸ್ಯೆಗಳು ಶುರುವಾಯಿತು. ಕೆಲಸದ ಶ್ರಮ, ಸಾಲದ ಚಿಂತೆ, ಮಾರುಕಟ್ಟೆಯ ಅಸಮತೋಲನ ಎಲ್ಲವೂ ಅವನನ್ನು ಹತಾಶೆಗೊಳಿಸಿತು. ಆದರೂ ಅವನು ಕೈಬಿಡಲಿಲ್ಲ. ಈ ಹೊಲ ನನಗೆ ಅಪ್ಪನ ಕೊಡುಗೆ. ನಾನು ಇದನ್ನು ಬಿಟ್ಟು ಹೋಗುವುದಿಲ್ಲ. ನನ್ನ ಮಕ್ಕಳಿಗೂ ರೈತನ ಬದುಕು ಅಷ್ಟು ಕಷ್ಟದ್ದೇನಲ್ಲ, ಅದು ಗರ್ವದ ಬದುಕು ಎಂಬುದನ್ನು ತೋರಿಸಬೇಕು ಎಂದು ಹೋರಾಡುತ್ತಲೇ ಇದ್ದ. ಇದು ಒಬ್ಬ ರೈತನ ಬದುಕಲ್ಲ, ಬಹುತೇಕ ರೈತರು ಇಂತಹ ಕಷ್ಟದ ಜೀವನ ನಡೆಸುತ್ತಿದ್ದಾರೆ.